ಎಲ್ಲರಿಗೂ ನಮಸ್ಕಾರ. kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಮಂಕುತಿಮ್ಮನ ಕಗ್ಗದೊಂದಿಗೆ ನಿಮ್ಮ ಎದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಆರ ಕೈ ತುತ್ತಿಗಂ ನಿನ್ನ ಕಾಯಿಸದೆ ವಿಧಿ, ಯಾರ ಭುಜಕಂ ನಿನ್ನ ಭಾರವಾಗಿಸದೆ, ಆರ ಸೆಲೆ ಸುಳಿವುಂ ಅಂಟದ ಒಲು ಆಗಿಸಿ ಪಾರಗಾಣಿಸಬೇಡು ಮಂಕುತಿಮ್ಮ. ಅಂದ್ರೆ dvg ಅವರು ಇಲ್ಲಿ ಏನ್ ಹೇಳ್ತಾರಂದ್ರೆ, ನಾವ್ ನಮ್ಮ ಪ್ರಾರ್ಥನೆ ಹೆಂಗಿರ್ಬೇಕು, ಭಗವಂತನೊಳಗ ನಾವ್ ಏನ್ ಬೇಡ್ಕೋಬೇಕು ಅಂತಂದ್ ಹೇಳಿ dvg ಅವರು ಬಹಳ ಚಂದ ಹೇಳ್ತಾರ್ರಿ. ನಾವೆಲ್ಲರೂ ಗುಡಿಗೆ ಹೋದಾಗ ಅಥವಾ ಪೂಜೆ ಮಾಡಿದಾಗ ಭಗವಂತನನ್ನ ದೇವರೊಳಗ ನಾವ್ ಏನೋ ಕೇಳ್ಕೊತಿರ್ತೀವ್ರಿ, ನಮಗ ಅದು ಕೊಡು ಇದು ಕೊಡು, ಅಥವಾ ರೊಕ್ಕ ಕೊಡು, ಪ್ರಮೋಷನ್ ಕೊಡು, ಮನಿ ಕಟ್ಸು, ಮನಿ ಕಟ್ಟಿಸ್ಲಿಕತ್ತೀವಿ ಅದು ಚಲೋ ಆಗುವ ಮಾಡು, ಅಥವಾ ಮತ್ತೊಂದ್ ಏನೇನೋ ಏನೋ ನೂರ ಎಂಟು ಪ್ರಾರ್ಥನೆಗಳಿರ್ತಾವ ಮನುಷ್ಯಂದು. ಆ ಆದ್ರ ನಿಜವಾದ ಪ್ರಾರ್ಥನೆ ಹೆಂಗಿರ್ಬೇಕು, ನಾವು ಖರೇನ ನಾವ್ ಏನ್ ಪ್ರಾರ್ಥನೆ ಮಾಡ್ಕೋಬೇಕು, ಏನ್ ಬೇಡ್ಕೊಂಡ್ರ ನಾವು ಜೀವನದೊಳಗ ಆರಾಮ್ ಇರ್ತೀವಿ ಅಂತಂದ್ ಹೇಳಿ dvg ಅವ್ರು ಈ ನಾಲ್ಕು ಸಾಲುಗಳೊಳಗ ಬಹಳ ಚಂದಾಗಿ ಹೇಳ್ಯಾರ್ರಿ. ಆ ಸಾಲುಗಳನ್ನ ನೋಡ್ಕೊಂಡು ಆ ಈ ಕಗ್ಗದ ಭಾವಾರ್ಥವನ್ನ ನೋಡೋಣ್ರಿ. ಆರ ಕೈ ತುತ್ತಿಗಂ ನಿನ್ನ ಕಾಯಿಸದೆ ವಿಧಿ. ನೋಡ್ರಿ, ಯಾರ ಕೈ ತುತ್ತಿಗೂ ಕೂಡ ವಿಧಿ ನಿನ್ನನ್ನ ಕಾಯಿಸಬಾರದು. ಅಂದ್ರೆ ಆ ಮನುಷ್ಯ ಬೇಡುವಂತಹ ಸನ್ನಿವೇಶಕ್ಕೆ ಬರಬಾರ್ದಂತ್ರಿ. ಯಾರತ್ರ ಬೇಡಿ ತಿನ್ನುವಂತಹ ಪರಿಸ್ಥಿತಿ ನಮಗೆ ಯಾರಿಗೂ ಬರಬಾರ್ದು. ಯಾಕಂದ್ರೆ ಬೇಡಿ ತಿನ್ನೋದಲ್ರಿ ಅದು ಭಾರಿ ಕೆಟ್ಟ ಪರಿಸ್ಥಿತಿ. ಆಮೇಲೆ ಆ ಯಾವ ಮನುಷ್ಯನು ಖುಷಿಯಿಂದ ಯಾರತ್ರ ಹೋಗಿ ಏನು ಸಹಾಯ ಕೇಳಂಗಿಲ್ರಿ, ಸಹಾಯ ಕೇಳಂಗಿಲ್ಲ. ಯಾಕಂದ್ರ ಆ ಸಿಕ್ಕಾಪಟ್ಟೆ ತ್ರಾಸಾದಾಗ ಅಥವಾ ನಮ್ಗೆ ಇನ್ನೇನು ಎಲ್ಲಾ ದಾರಿಗಳು ಏನೇನವ ಎಲ್ಲಾ ದಾರಿ ಒಳಗೂ ನಾವು ಪ್ರಯತ್ನ ಮಾಡ್ಬಿಟ್ಟಿವಿ. ಎಷ್ಟು ದಾರಿ ಒಳಗ್ ನಾವು ಏನೇನ್ ಪ್ರಯತ್ನ ಮಾಡಿದ್ರು ಯಾವ ಪ್ರಯತ್ನವೂ ಸಫಲ ಆಗ್ಲಿಕತ್ತಿಲ್ಲ, ಯಾವ ಪ್ರಯತ್ನವೂ ನಾವ್ ಅನ್ಕೊಂಡಂತ ಫಲ ಕೊಟ್ಟಿಲ್ಲ ಅನ್ನುವಂಥ ಸಂದರ್ಭ ಇದ್ದಾಗ ಮಾತ್ರ ಮನುಷ್ಯ ಹೋಗಿ ಇನ್ನೊಬ್ರ ಹತ್ರ ಏನೋ ಕೇಳ್ತಾನ, ಏನೋ ಬೇಡ್ತಾನ. ಹಂಗಾಗಿ ಯಾರ ಕೈ ತುತ್ತಿಗೂ ನಿನ್ನನ್ನು ಕಾಯಿಸಬಾರ್ದು, ವಿಧಿ ನಿನ್ನನ್ನು ಕಾಯಿಸಬಾರ್ದು ಅಂತ ಬೇಡ್ಕೋ ದೇವರಲ್ಲಿ ಅಂತ dvg ಅವರು ಮೊದಲನೇ ಸಾಲಿನಾಗ ಹೇಳ್ತಾರ್ರಿ. ಅಂದ್ರೆ ಯಾರ ಕೈ ತುತ್ತು ಅಂತಂದ್ರೆ ಇಲ್ಲಿ ಬರೀ ಊಟ ಅಂತ ಅರ್ಥ ಅಲ್ಲ, ಒಟ್ಟು ಯಾವುದೇ ರೀತಿ ಸಹಾಯ, ಯಾವುದೇ ಸಹಾಯಕ್ಕೂ ನೀನ್ ಇನ್ನೊಬ್ಬರ ಹತ್ರ ಹೋಗಬಾರ್ದು, ಯಾರ್ದೋ ಹತ್ರ ಕೈ ಚಾಚುವಂತಹ ಪರಿಸ್ಥಿತಿ ಬರಬಾರ್ದು ಅಂತ ಬೇಡ್ಕೋ ಅಂತ ಹೇಳ್ತಾರ್ರಿ dvg ಅವರು. ಮತ್ತ ಮಂದ್ ಮುಂದೆ ಏನ್ ಏನ್ ಹೇಳ್ತಾರಂತ ಏನ್ ಹೇಳ್ತಾರಂತ ನೋಡೋಣ್ರಿ ಮುಂದಿನ ಸಾಲಿನಾಗ. ಯಾರ ಭುಜಕುಂ ನಿನ್ನ ಭಾರವಾಗಿಸದೆ, ಯಾರ ಭುಜಕಂ ನಿನ್ನ ಭಾರವಾಗಿಸದೆ, ಯಾರ ಭುಜಕ್ಕೂ ನಿನ್ನನ್ನ ಭಾರವಾಗಿಸದೆ ಅಂದ್ರೆ ಇನ್ನೊಬ್ಬರ ಮೇಲೆ ಆ ಪರಾವಲಂಬಿಯಾಗಿ ಬಾಳಬಾರ್ದು, ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಬಾಳುವಂತಹ ಸಂದರ್ಭ ಬರಬಾರ್ದು, ಯಾರ ಹತ್ರ ಬೇಡುವಂತಹ ಸಂದರ್ಭನೂ ಬರಬಾರ್ದು, ಕೈ ಚಾಚು ಸಂದರ್ಭ ಬರಬಾರ್ದು. ಆಮೇಲೆ ಯಾರಿಗೂ ಹೊರೆಯಾಗಿ ಅಥವಾ ಇನ್ನೊಬ್ರಿಗೆ ಭಾರವಾಗಿ, ಇನ್ನೊಬ್ಬರ ಮೇಲೆ ಪೂರ್ತಿಯಾಗಿ ಅವಲಂಬಿತವಾಗಿ, ಆಮೇಲೆ ಅಂದ್ರ ವಯಸ್ಸಾದಾಗ ಎಷ್ಟೋ ಕಾಲದೊಳಗ ಏನೋ ಅನಾರೋಗ್ಯ ಆ ಅಥವಾ ಮತ್ತೇನೇನೋ ಆಗಿ ಆ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳಾರ್ದಂತಹ ಪರಿಸ್ಥಿತಿಗೆ ಮನುಷ್ಯ ಬಂದ್ಬಿಡ್ತಾನ್ರಿ. ಅಂತಹ ಸಂದರ್ಭದೊಳಗೆ ಏನಾಗ್ತದಂದ್ರೆ ಯಾರ ಭುಜಕಂ ನಿನ್ನ ಭಾರವಾಗಿಸದೆ, ಆಗ ನಾವು ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿಬಿಡ್ತೀವಿ, ಪರಾವಲಂಬಿಗಳಾಗ್ಬಿಡ್ತೀವಿ. ಪ್ರತಿಯೊಂದು ವಿಷಯಕ್ಕೂ ನಮಗೆ ಇನ್ನೊಬ್ಬರದ ಯಾರ್ದೋ ಸಹಾಯ ಬೇಕಾಗ್ತದ. ಹಂಗಾಗಿ ಆ ರೀತಿ ಆಗೋದ್ ಬೇಡ. ಆಮೇಲೆ ಆರ ಸೆಲೆ ಸುಳಿವು ಅಂಟದ ಒಲು ಆಗಿಸಿ ನಿನ್ನ ಅಂದ್ರ ನೋಡ್ರಿ, ಆರ ಸೆಲೆ, ಸೆಲೆ ಅಂದ್ರೆ ಸೆಳೆತ, ಮೋಹ ಅಥವಾ ಯಾವುದೋ ಒಂದು ಬಂಧನ. ಯಾರ ಬಂಧನಕ್ಕೂ ಆ ಬಂಧನದ ಸುಳಿ ನೋಡ್ರಿ, ಅದು ಆ ಸುಳಿ ಅಂತ ಹೇಳ್ತಾರೆ. ಅಂದ್ರೆ ಅದೊಂಥರ ಸಂಕಟ, ಅದು ಆ ಬಂಧನ ಮೋಹ ಕೂಡ ಒಂದ್ ಸಂಕಟ. ಯಾವುದೇ ಒಂದು ಸೆಳೆತಕ್ಕೆ, ಯಾವುದೋ ಒಂದು ಬಂಧನಕ್ಕ ಸಿಗಾಕೊಳ್ಳಾರ್ದಂಗ ಇರ್ಬೇಕು ಅಂತ ನೋಡ್ರಿ. ಆ ರೀತಿನೂ ಅದು ಒಂದು ಬೇಡಿಕೆ ಭಗವಂತನಲ್ಲಿ. ಮೊದಲನೇದಂದ್ರೆ ಇನ್ನೊಬ್ಬರ ಹತ್ರ ಕೈ ಚಾಚು ಹಂಗ ಆಗಬಾರ್ದು, ಇನ್ನೊಬ್ಬರ ಹತ್ರ ನಮ್ಮ ತುತ್ತಿಗಾಗಿ ಪರದಾಡುವಂತಹ ಪರಿಸ್ಥಿತಿ, ನಮ್ಮ ತುತ್ತಿಗೆ ಪರದಾಡಿ ಇನ್ನೊಬ್ಬರ ಹತ್ರ ಕೈ ಚಾಚು ಪರಿಸ್ಥಿತಿ ಬರಬಾರ್ದು, ಇನ್ನೊಬ್ಬರ ಮೇಲೆ ಅವಲಂಬಿತವಾಗುವಂತಹ ಅಥವಾ ಪರಾವಲಂಬಿಗಳಾಗುವಂತಹ ಪರಿಸ್ಥಿತಿ ಬರಬಾರ್ದು ಅಂತ ಬೇಡ್ಕೋಬೇಕಂತ್ರಿ. ಇನ್ನೊಂದ್ ಏನಂದ್ರ ಯಾರ ಮೋಹಕ್ಕೂ ನನ್ನನ್ನ ಬೀಳಿಸ್ಬೇಡ, ಯಾರ ಮೇಲೆ ಅತಿಯಾದ ಮೋಹನೂ ಬೇಡ, ಆ ರೀತಿನೂ. ಮತ್ತೆ ಅದು ಒಂಥರ ಪರಾವಲಂಬನೆ. ಇನ್ನೊಬ್ಬರ ಮೇಲೆ ಯಾರ್ದೋ ಮೋಹಕ್ಕೆ ಒಳಗಾಗ್ಬಿಡ್ತೀವಿ ಅಥವಾ ಯಾರ್ದೋ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡ್ಬಿಡ್ತೀವಿ ಅಂದ್ರ ಇವ್ರು ಇಲ್ಲಾರ್ದಂಗ ನನ್ ಜೀವನ ಸಾಧ್ಯನೇ ಇಲ್ಲ, ಇವ್ರಿದ್ರ ಮಾತ್ರ ನನ್ ಜೀವನ ನಡೀತದೆ, ಇಲ್ಲ ನನ್ ಜೀವನ ಇವ್ರಿಲ್ಲ ಅಂದ್ರೆ ನನ್ ಜೀವನ ಶೂನ್ಯ, ನನ್ ಜೀವನ ಸಾಧ್ಯ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾನ ಮನುಷ್ಯ ಎಷ್ಟೋ ಕಾಲಕ್ಕ. ಆ ರೀತಿ ಅಷ್ಟು ವಿಪರೀತ ಮೋಹನೂ ಬೇಡ. ಪಾರಗಾಣಿಸಬೇಡು ಮಂಕುತಿಮ್ಮ, ಇದೆಲ್ಲ ವಿಷಯಗಳಿಂದ ನನ್ನನ್ನ ಪಾರು ಮಾಡಪ್ಪ ಭಗವಂತ. ಇನ್ನೊಬ್ಬ ನನ್ನ ಇನ್ನು ಅಹ್ ಇನ್ನೊಬ್ಬರ ಹಂಗ್ ಹಂಗಿನ ಅರಮನೆ ಬೇಡ, ಇನ್ನೊಬ್ಬರ ಹತ್ರ ಬೇಡಿ ತಿನ್ನುವಂಥ ಪರಿಸ್ಥಿತಿ ಬೇಡ, ಪರಾವಲಂಬಿ ಆಗೋದು ಬೇಡ, ಆಮೇಲೆ ಯಾರದೇ ಬಂಧನದ ಸುಳಿವಿಗೆ ಸಿಗಾಕೊಳ್ಳೋದು ಬೇಡ ಅಥವಾ ಮೋಹದ ಸುಳಿಗೆ ಸಿಗಾಕೊಳ್ಳೋದು ಬೇಡ, ಇದೆಲ್ಲದರಿಂದ ನನ್ನ ಪಾರು ಮಾಡು ಭಗವಂತ ಅಂತ ಕೇಳ್ಕೊಬೇಕಂತ್ರಿ. ಇದೇ ನಿಜವಾದ ಪ್ರಾರ್ಥನೆ. ಈ ರೀತಿ ನಮ್ಮ ಪ್ರಾರ್ಥನೆ ಇತ್ತು ಅಂತಂದ್ರೆ ನಾವು ಜೀವನದೊಳಗೆ ಬಹಳ ನೆಮ್ಮದಿಯಿಂದ ಆ ಇರಬಹುದು. ಆಮೇಲೆ ನೆಮ್ಮದಿಯಿಂದ ಆ ಈ ಇಹದ ಪ್ರಯಾಣವನ್ನು ಮುಗಿಸ್ಬೋದು ಅಂತಂದ ಹೇಳಿ dvg ಅವರು ಬಹಳ ಚಂದಾಗಿ ನಾಲ್ಕು ಸಾಲಿನಾಗ ಹೇಳ್ಯಾರ್ರಿ. ಆ ಈ ಕಗ್ಗವನ್ನು ಇನ್ನೂ ಬೇರೆ ರೀತಿ ಒಳಗೆ ಅರ್ಥೈಸ್ಬೋದು ಅಥವಾ ಬೇರೆ ರೀತಿ ಒಳಗೆ ಅರ್ಥೈಸ್ಬೋದು ಅಂತ ನಿಮ್ಗೆ ಯಾವ್ದಾದ್ರು ಅಭಿಪ್ರಾಯಗಳಿದ್ದಲ್ಲಿ ಅಥವಾ ಮತ್ತಿನ್ನೂ ಬೇರೆ ಯಾವುದೇ ಈ ಕಗ್ಗದ ಬಗ್ಗೆ ಬೇರೆ ಅಭಿಪ್ರಾಯಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ ನ ತಿಳಿಸ್ರಿ. ಮತ್ತೆ ಇನ್ನೊಂದು ಕಗ್ಗದೊಂದಿಗೆ ಸಿಗ್ತೇನ್ರಿ. ನಮಸ್ಕಾರ, ಧನ್ಯವಾದಗಳು.